ಎಲ್ಲ ವೀಕ್ಷಕರಿಗೂ know now ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ KTET ಪರೀಕ್ಷೆಯ ಸಿದ್ಧತೆಗಾಗಿ ಮನೋವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಪ್ರಶ್ನೆ ಪತ್ರಿಕೆಯಲ್ಲಿ ಇದು ಮನೋವಿಜ್ಞಾನ ಅಂತ ಇರೋದಿಲ್ಲ, child development and pedagogy ಅಂತ ಇರುತ್ತೆ. ಅಂದ್ರೆ ಮಕ್ಕಳ ಅಭಿವೃದ್ಧಿ ಮತ್ತೆ ಶಿಕ್ಷಣಶಾಸ್ತ್ರ ಅಂತ ಇರುತ್ತೆ. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ನೀಡಿ ಅಂತ ಹೇಳ್ತಾ ಈಗ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಜೀನ್ ಪಿಯಾಜೆರವರ ಪ್ರಕಾರ ವಿಕಸನವು ಒಂದು ಸಂಕೀರ್ಣ ಪ್ರಕ್ರಿಯೆಯಾಗಿದ್ದು ಈ ಅಂಶಗಳನ್ನು ಒಳಗೊಂಡಿರುತ್ತದೆ ಅಂತ ಕೇಳಿದ್ದಾರೆ. ಆಪ್ಷನ್ 1 ಪ್ರಬುದ್ಧತೆ, ಆಪ್ಷನ್ 2 ಅನುಭವ, ಆಪ್ಷನ್ 3 ಸಮತೋಲನ ಸ್ಥಿತಿ, ಆಪ್ಷನ್ 4 ಸಾಮಾಜಿಕ ಪರಿವರ್ತನೆ. ಸೊ ಒಂದು ಸಂಕೀರ್ಣ ಬೆಳವಣಿಗೆಗೆ ಪ್ರಬುದ್ಧತೆ, ಅನುಭವ, ಸಮತೋಲನ ಸ್ಥಿತಿ ಮತ್ತು ಸಾಮಾಜಿಕ ಪರಿವರ್ತನೆಗಳು ಎಲ್ಲ ಅಂಶಗಳನ್ನು ಒಳಗೊಂಡಿರಬೇಕು. ಆದ್ದರಿಂದ ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕೋಲ್ಬರ್ಗ್ನ ಪ್ರಕಾರ ಒಬ್ಬ ವ್ಯಕ್ತಿಯು ನೈತಿಕ ವಿಕಸನದಲ್ಲಿ ಪ್ರಮುಖ ಪಾತ್ರ ವಹಿಸುವ ಸಂಜ್ಞಾನಾತ್ಮಕ ಪ್ರಕ್ರಿಯೆಗಳ್ಯಾವುವು ಅಂತ ಕೇಳಿದ್ದಾನೆ. ಅಂದರೆ ವ್ಯಕ್ತಿಯು ನೈತಿಕವಾಗಿ ಬೆಳವಣಿಗೆ ಹೊಂದಲು ಯಾವೆಲ್ಲ ಅರಿವುಗಳು ಅವನಲ್ಲಿರಬೇಕು ಅಂತ ಕೇಳಿರ್ತಾರೆ. ಆಪ್ಷನ್ 1 ಕಲ್ಪನಾ ಶಕ್ತಿ ಮತ್ತು ಆಲೋಚಿಸುವುದು, ಆಪ್ಷನ್ 2 ಆಲೋಚಿಸುವುದು ಮತ್ತು ಕಾರಣೀಕರಿಸುವುದು, ಆಪ್ಷನ್ 3 ಕಾರಣೀಕರಿಸುವುದು ಮತ್ತು ನಿರ್ಧಾರ ಕೈಗೊಳ್ಳುವುದು, ಆಪ್ಷನ್ 4 ಆಲೋಚಿಸುವುದು ಮತ್ತು ತೀರ್ಮಾನ ಕೈಗೊಳ್ಳುವುದು. ಸೊ ಕೋಲ್ಬರ್ಗ್ನವರ ಪ್ರಕಾರ ಆಲೋಚಿಸುವುದು ಮತ್ತು ಕಾರಣೀಕರಿಸುವುದು ಒಬ್ಬ ವ್ಯಕ್ತಿಯ ನೈತಿಕ ವಿಕಾಸದಲ್ಲಿ ಪ್ರಮುಖ ಪಾತ್ರ ವಹಿಸುವ ಪ್ರಕ್ರಿಯೆಗಳು. ಆದ್ದರಿಂದ ಆಪ್ಷನ್ 2 ಆಲೋಚಿಸುವುದು ಮತ್ತು ಕಾರಣೀಕರಿಸುವುದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನವು ಸೃಷ್ಟಿಸಿರುವ ಲಿಂಗಾಧಾರಿತ ನಿಷ್ಪಕ್ಷಪಾತ ಸಿದ್ಧಾಂತವು ಈ ಹಕ್ಕನ್ನು ಖಾತ್ರಿಗೊಳಿಸುತ್ತದೆ ಅಂತ ಹೇಳಿದರೆ, ಆಪ್ಷನ್ 1 ಜೀವನ ಮತ್ತು ಜೀವನದ ಭದ್ರತೆಯ ಹಕ್ಕು, ಆಪ್ಷನ್ 2 ಸ್ವಾತಂತ್ರ್ಯದ ಹಕ್ಕು, ಆಪ್ಷನ್ 3 ಸಮಾನತೆಯ ಹಕ್ಕು, ಆಪ್ಷನ್ 4 ಶೋಷಣೆಯ ವಿರುದ್ಧದ ಹಕ್ಕು. ಈ ಲಿಂಗಾಧಾರಿತ ನಿಷ್ಪಕ್ಷಪಾತ ಸಿದ್ಧಾಂತವು ಜೀವನ ಮತ್ತು ಜೀವನದ ಭದ್ರತೆಯ ಹಕ್ಕನ್ನು ಖಾತ್ರಿಗೊಳಿಸುತ್ತೆ. ಆದ್ದರಿಂದ ಆಪ್ಷನ್ 1 ಜೀವನ ಮತ್ತು ಜೀವನದ ಭದ್ರತೆಯ ಹಕ್ಕು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮಕ್ಕಳಲ್ಲಿ ಕಂಡುಬರುವ ಓದುವಿಕೆಯ ನ್ಯೂನತೆಯನ್ನು ಹೀಗೆಂದು ಕರೆಯುತ್ತಾರೆ ಅಂತ ಕೇಳಿದರೆ, ಆಪ್ಷನ್ 1 ಡಿಸ್ಪೇಸಿಯಾ, ಆಪ್ಷನ್ 2 ಡಿಸ್ಗ್ರಾಫಿಯಾ, ಆಪ್ಷನ್ 3 ಡಿಸ್ಕ್ಯಾಲ್ಕ್ಯುಲಿಯಾ, ಆಪ್ಷನ್ 4 ಡಿಸ್ಲೆಕ್ಸಿಯಾ. ಸೊ ಇಲ್ಲಿ ಕೊಟ್ಟಿರುವಂಥ ಆಪ್ಷನ್ಸ್ ಅಲ್ಲಿ ಡಿಸ್ಫೇಸಿಯಾ ಅಂತಂದ್ರೆ ಮಾತನಾಡುವ ಭಾಷೆಯನ್ನ ಅರ್ಥ ಮಾಡ್ಕೊಳ್ಳದೇ ಇರುವಂತಹ ಒಂದು ಸ್ಥಿತಿಯನ್ನು ನಾವು ಡಿಸ್ಪೇಸಿಯಾ ಅಂತ ಕರಿತೇವೆ. ತದನಂತರ ಡಿಸ್ಗ್ರಾಫಿಯಾ ಅಂತಂದ್ರೆ ಹೆಸರಿನಲ್ಲೇ ಇದೆ, ಗ್ರಾಫ್ ಅಂತಂದ್ರೆ ಬರವಣಿಗೆಯಲ್ಲಿ ನ್ಯೂನತೆ ಹೊಂದಿರುವುದನ್ನು ನಾವು ಡಿಸ್ಗ್ರಾಫಿಯಾ ಅಂತ ಕರಿತೀವಿ. ತದನಂತರ ಡಿಸ್ಕ್ಯಾಲ್ಕ್ಯುಲಿಯಾ, ಕ್ಯಾಲ್ಕ್ಯುಲಿಯಾ ಅಂತಂದ್ರೆ ಕ್ಯಾಲ್ಕುಲೇಷನ್ಸ್ ಮಾಡೋದ್ರಲ್ಲಿ ಕಷ್ಟ ಅಂತಂದ್ರೆ ಗಣಿತದಲ್ಲಿ ನ್ಯೂನತೆಯನ್ನು ಹೊಂದಿರುವುದನ್ನು ನಾವು ಡಿಸ್ಕ್ಯಾಲ್ಕ್ಯುಲಿಯಾ ಅಂತ ಕರಿತೇವೆ. ಡಿಸ್ಲೆಕ್ಸಿಯಾ ಅಂತಂತಂದ್ರೆ ಓದುವಿಕೆಯಲ್ಲಿ ನ್ಯೂನತೆ ಹೊಂದಿರುವುದನ್ನು ನಾವು ಡಿಸ್ಲೆಕ್ಸಿಯಾ ಅಂತ ಕರಿತೇವೆ. ಆದ್ರಿಂದ ಆಪ್ಷನ್ 4 ಡಿಸ್ಲೆಕ್ಸಿಯಾ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಒಂದು ಪರಿಕಲ್ಪನೆಯನ್ನು ಬೋಧಿಸುವಾಗ ತರಗತಿಯಲ್ಲಿ ಶಿಕ್ಷಕರು ಮೊದಲು ವ್ಯಾಖ್ಯೆಯನ್ನು ನಿರೂಪಿಸಿ ನಂತರ ಪರಿಶೀಲನೆಗಾಗಿ ಉದಾಹರಣೆಗಳನ್ನು ನೀಡುವರು. ಇಲ್ಲಿ ಶಿಕ್ಷಕರು ಅನುಸರಿಸಿದ ವಿಧಾನ ಯಾವುದು ಅಂತ ಕೇಳಿದರೆ, ಆಪ್ಷನ್ 1 ವಿಶ್ಲೇಷಣಾ ವಿಧಾನ, ಆಪ್ಷನ್ 2 ಸಂಶ್ಲೇಷಣಾ ವಿಧಾನ, ಆಪ್ಷನ್ 3 ಅನುಗಮನ ವಿಧಾನ, ಆಪ್ಷನ್ 4 ನಿಗಮನ ವಿಧಾನ. ಇಲ್ಲಿ ಮೊದಲು ಪರಿಕಲ್ಪನೆ ಅಂದರೆ ಒಂದು ಕಾನ್ಸೆಪ್ಟ್ನ ಬೋಧಿಸುವಾಗ ಶಿಕ್ಷಕರು ಏನು ಮಾಡ್ತಿದ್ದಾರೆ, ವಾಕ್ಯನ ಕೊಡ್ತಿದ್ದಾರೆ, ತದನಂತರ ಅದಕ್ಕೆ ಉದಾಹರಣೆಗಳನ್ನು ನೀಡ್ತಿದ್ದಾರೆ. ಸೊ ಇದನ್ನು ನಾವು ನಿಗಮನ ವಿಧಾನ ಅಂತ ಕರಿತೀವಿ. ಅದೇ ಉದಾಹರಣೆಗಳನ್ನು ಮೊದಲಿಗೆ ನೀಡಿ ತದನಂತರ ವಾಕ್ಯವನ್ನು ಕೊಟ್ಟಿದ್ದಾರೆ ಅಂತಂತಂದ್ರೆ ಅದನ್ನು ನಾವು ಅನುಗಮನ ವಿಧಾನ ಅಂತ ಕರಿತೇವೆ. ಆದ್ರಿಂದ ಆಪ್ಷನ್ 4 ನಿಗಮನ ವಿಧಾನ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಪರಿಕಲ್ಪನೆಯ ಗಳಿಕೆಯ ಮಾದರಿ ಉದ್ದೇಶವು ಈ ಅಂಶವನ್ನು ಬೆಳೆಸುವುದಾಗಿದೆ ಅಂತ ಕೇಳಿದರೆ, ಆಪ್ಷನ್ 1 ಪರಿಕಲ್ಪನೆ ಮೂಡಿಸುವಿಕೆ, ಆಪ್ಷನ್ 2 ಆಲೋಚನಾ ತಂತ್ರಗಳು, ಆಪ್ಷನ್ 3 ಪರಿಕಲ್ಪನೆಯ ಸಂವರ್ಧನೆ, ಆಪ್ಷನ್ 4 ಪರಿಕಲ್ಪನೆಯ ಗ್ರಹಿಕೆ. ಈ ಕಾನ್ಸೆಪ್ಚುಯಲ್ ಡೆವಲಪ್ಮೆಂಟ್ ಮಾಡಲ್ಸ್ನ ಏನಕ್ಕೆ ಪ್ರಮುಖವಾಗಿ ಕೊಡ್ತಾರೆ ಅಂತಂತಂದ್ರೆ ಮಕ್ಕಳಲ್ಲಿ ಆಲೋಚನೆ ತಂತ್ರಗಳನ್ನು ಹೆಚ್ಚಾಗಿ ಬೆಳೆಸೋದಕ್ಕೋಸ್ಕರ ಈ ಮಾಡೆಲ್ಗಳನ್ನು ಕೊಡ್ತಾರೆ. ಆದ್ರಿಂದ ಆಪ್ಷನ್ 2 ಆಲೋಚನಾ ತಂತ್ರಗಳು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಶಾಲೆ ಮತ್ತು ಸಮಾಜ ಹಾಗೂ ಪ್ರಜಾಪ್ರಭುತ್ವ ಮತ್ತು ಶಿಕ್ಷಣ ಎಂಬ ತಮ್ಮ ಪುಸ್ತಕಗಳಲ್ಲಿ ಜಾನ್ ಡೂಯಿ ಅವರು ಈ ಅಂಶದ ಪ್ರಾಮುಖ್ಯತೆ ಬಗ್ಗೆ ಒತ್ತು ನೀಡಿದ್ದಾರೆ ಅಂತ ಕೇಳಿದರೆ, ಆಪ್ಷನ್ 1 ವ್ಯಕ್ತಿಗಳಲ್ಲಿ ಕಲಿಕೆ, ಆಪ್ಷನ್ 2 ವ್ಯಕ್ತಿಗಳ ನಡವಳಿಕೆ, ಆಪ್ಷನ್ 3 ವ್ಯಕ್ತಿಗಳ ಸಾಮಾಜೀಕರಣ, ಆಪ್ಷನ್ 4 ವ್ಯಕ್ತಿಗಳ ಸ್ವಾತಂತ್ರ್ಯ. ಈ ಜಾನ್ ಡೂಯಿ ಅವರು ಬರೆದಿರುವಂತಹ ಶಾಲೆ ಮತ್ತು ಸಮಾಜ ಹಾಗೂ ಪ್ರಜಾಪ್ರಭುತ್ವ ಮತ್ತು ಶಿಕ್ಷಣ ಎಂಬ ಪುಸ್ತಕಗಳಲ್ಲಿ ವ್ಯಕ್ತಿಯು ಸಮಾಜದಲ್ಲಿ ಹೇಗೆ ಬದುಕಬೇಕು, ಸಾಮಾಜೀಕರಣವನ್ನು ಹೇಗೆ ಹೊಂದಬೇಕು ಅನ್ನೋದ್ರ ಮೇಲೆ ಅತಿ ಹೆಚ್ಚಿನ ಪ್ರಾಮುಖ್ಯತೆ ನೀಡಿ ಬರೆದಿದ್ದಾರೆ. ಆದ್ರಿಂದ ಆಪ್ಷನ್ 3 ವ್ಯಕ್ತಿಗಳ ಸಾಮಾಜೀಕರಣ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಆಲೋಚನಾ ವಿಚಾರಗಳ ಮೂಲ ಅಂಶಗಳು ಯಾವ್ಯಾವು ಅಂತ ಕೇಳಿದರೆ, ಆಪ್ಷನ್ 1 ಪರಿಕಲ್ಪನೆಗಳು, ಆಪ್ಷನ್ 2 ಸಾಮಾನ್ಯೀಕರಣಗಳು, ಆಪ್ಷನ್ 3 ಪ್ರತಿಬಿಂಬಗಳು, ಆಪ್ಷನ್ 4 ಮಾಹಿತಿ. ಸೊ ಆಲೋಚನಾ ವಿಚಾರಗಳ ಮೂಲ ಅಂಶಗಳು ಯಾವ್ಯಾವು ಅಂತಂದರೆ ಪರಿಕಲ್ಪನೆಗಳು, ಕಾನ್ಸೆಪ್ಟ್ಸು ಮತ್ತು ಸಾಮಾನ್ಯೀಕರಣಗಳು, ಜನರಲೈಸೇಷನ್ಸ್ ಮತ್ತು ಪ್ರತಿಬಿಂಬಗಳು. ಆದರೆ ಮಾಹಿತಿಯು ಆಲೋಚನಾ ವಿಚಾರಕ್ಕೆ ಬರೋದಿಲ್ಲ. ಆದ್ರಿಂದ ಆಪ್ಷನ್ 4ರಲ್ಲಿ ಎ, ಬಿ, ಸಿ ಮೂರನ್ನು ನೀಡಿದರೆ ಆದ್ರಿಂದ ಆಪ್ಷನ್ 4 ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮಕ್ಕಳಲ್ಲಿ ಕಾಲ್ಪನಿಕ ನಿಗಮನ ಆಲೋಚನೆ ವಿಕಸನಗೊಳ್ಳುವ ಅವಧಿ ಯಾವುದು ಅಂತ ಕೇಳಿದರೆ, ಆಪ್ಷನ್ 1 ಔಪಚಾರಿಕ ಕ್ರಿಯಾ ಅವಧಿ, ಆಪ್ಷನ್ 2 ಪೂರ್ವ ಕ್ರಿಯಾ ಅವಧಿ, ಆಪ್ಷನ್ 3 ಮೂರ್ತ ಕ್ರಿಯಾ ಅವಧಿ, ಆಪ್ಷನ್ 4 ಗತಿ ಸಂವೇದನಾ ಅವಧಿ. ಮಕ್ಕಳಲ್ಲಿ ಕಲ್ಪನೆಗಳು ಮೂಡುವಂತಹ ಅವಧಿ ಯಾವುದು ಅಂತಂದರೆ ಔಪಚಾರಿಕ ಕ್ರಿಯಾ ಅವಧಿ. ಜೀನ್ ಪಿಯಾಜೆ ಅವರು ಮಗುವಿನ ಅರಿವಿನ ಬೆಳವಣಿಗೆಯನ್ನು ಪ್ರಮುಖವಾಗಿ 4 ಅವಧಿಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಅದರಲ್ಲಿ ಔಪಚಾರಿಕ ಕ್ರಿಯಾ ಅವಧಿಯು 4ನೇ ಅವಧಿಯಾಗಿದೆ. ಇದು ಸಾಮಾನ್ಯವಾಗಿ 11ರಿಂದ 12ನೇ ವಯಸ್ಸಿನಲ್ಲಿ ಮಗುವಿನಲ್ಲಿ ಕಂಡುಬರುತ್ತೆ. ಆ ಸಂದರ್ಭದಲ್ಲಿ ಮಗುವು ಕಾಲ್ಪನಿಕವಾಗಿ ಯೋಚನೆ ಮಾಡುತ್ತೆ, ಊಹೆಗಳನ್ನು ಕೈಗೊಳ್ಳುತ್ತೆ. ಆದ್ದರಿಂದ ಔಪಚಾರಿಕ ಕ್ರಿಯಾ ಅವಧಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವಿವಿಧ ಸಾಧನಗಳನ್ನು ಬಳಸಿ ಮಾಹಿತಿಯನ್ನು ಸಂಗ್ರಹಿಸಿ ಫಲಿತಾಂಶವನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿ ಮತ್ತು ವಿದ್ಯಾರ್ಥಿಗಳ ಕಲಿಕೆಯ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ಹೀಗೆಂದು ಕರೆಯುತ್ತಾರೆ ಅಂತ ಕೇಳಿದರೆ, ಆಪ್ಷನ್ 1 ಪರೀಕ್ಷೆ, ಆಪ್ಷನ್ 2 ಮೌಲ್ಯಾಂಕನ, ಆಪ್ಷನ್ 3 ಮಾಪನ, ಆಪ್ಷನ್ 4 ಮೌಲ್ಯಮಾಪನ. ವಿವಿಧ ಸಾಧನಗಳನ್ನು ಬಳಸಿ ಅಂತಂದರೆ ಅದು ಪ್ರಶ್ನಾವಳಿ ಆಗಿರ್ಬೋದು, ಸಂದರ್ಶನ ಆಗಿರ್ಬೋದು, ಇಂಥವೆಲ್ಲವುಗಳನ್ನು ಬಳಸಿ ಮಾಹಿತಿಯನ್ನು ಸಂಗ್ರಹಿಸಿ ಫಲಿತಾಂಶವನ್ನು ವಿಶ್ಲೇಷಿಸಿ ಮಗುವಿನ ಕಲಿಕೆಯ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳೋದನ್ನ ನಾವು ಅಸೆಸ್ಮೆಂಟ್ ಅಥವಾ ಮೌಲ್ಯಾಂಕನ ಅಂತ ಕರಿತೇವೆ. ಆದ್ದರಿಂದ ಆಪ್ಷನ್ 2 ಮೌಲ್ಯಾಂಕನ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕಲಿಕಾ ನ್ಯೂನತೆ ಹೊಂದಿರುವ ಮಕ್ಕಳು ಭಾಷೆಗೆ ಸಂಬಂಧಿಸಿದಂತೆ ಈ ಅಂಶದ ಬಗ್ಗೆ ಹೆಚ್ಚೇನು ಸಮಸ್ಯೆ ಹೊಂದಿರುವುದಿಲ್ಲ ಅಂತ ಹೇಳಿದರೆ, ಆಪ್ಷನ್ 1 ವಾಕ್ಯದ ರಚನೆ, ಆಪ್ಷನ್ 2 ಪದಗಳ ಅರ್ಥದ ಗ್ರಹಿಕೆ, ಆಪ್ಷನ್ 3 ವ್ಯಾಕರಣದ ನಿಯಮಗಳನ್ನು ಅರ್ಥ ಮಾಡಿಕೊಳ್ಳುವುದು, ಆಪ್ಷನ್ 4 ಧ್ವನಿಶಾಸ್ತ್ರಕ್ಕೆ ಸಂಬಂಧಿಸಿದ ಅಥವಾ ಉಚ್ಚಾರಣೆಗೆ ಸಂಬಂಧಿಸಿದ ವಿಷಯಗಳು ಅಂತ ಕೇಳಿದರೆ, ಕಲಿಕಾ ನ್ಯೂನತೆ ಅಂತಂದರೆ ಡಿಸ್ಗ್ರಾಫಿಯಾ, ಡಿಸ್ಲೆಕ್ಸಿಯಾ, ಡಿಸ್ಕ್ಯಾಲ್ಕುಲಿಯಾ ಅಂತ ಇಷ್ಟೊತ್ತು ಹೇಳಿದೆ ಅಲ್ವಾ, ಅವುಗಳನ್ನು ನಾವು ಕಲಿಕಾ ನ್ಯೂನತೆಗಳು ಅಂತ ಕರಿತೇವೆ. ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ವಾಕ್ಯದ ರಚನೆ, ಪದಗಳ ಅರ್ಥದ ಗ್ರಹಿಕೆ, ವ್ಯಾಕರಣದ ನಿಯಮಗಳನ್ನು ಅರ್ಥ ಮಾಡಿಕೊಳ್ಳುವುದು ಇವೆಲ್ಲವೂ ಸಹ ಕಲಿಕಾ ನ್ಯೂನತೆ ಮಕ್ಕಳು ಹೊಂದಿರುವಂತಹ ಹೆಚ್ಚಿನ ಸಮಸ್ಯೆಗಳಾಗಿವೆ. ಆದರೆ ಧ್ವನಿಶಾಸ್ತ್ರಕ್ಕೆ ಸಂಬಂಧಿಸಿದ ಅಥವಾ ಉಚ್ಚಾರಣೆಗೆ ಸಂಬಂಧಿಸಿದ ವಿಷಯಗಳು ಕಲಿಕಾ ನ್ಯೂನತೆ ಮಕ್ಕಳು ಹೆಚ್ಚಿನ ಸಮಸ್ಯೆ ಹೊಂದಿರೋದಿಲ್ಲ. ಆದ್ದರಿಂದ ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ರಚನಾತ್ಮಕ ತರಗತಿಯ ಕೋಣೆಗಳಲ್ಲಿ ನೂತನ ಸಂಜ್ಞಾನಾತ್ಮಕ ಸಂರಚನೆಗಳು ಆವಿರ್ಭವಿಸುವುದರ ಮೂಲಕ ಆಗುವ ಪರಿವರ್ತನೆಯ ಪರಿಣಾಮವೇನು ಅಂತ ಕೇಳಿದರೆ, ಆಪ್ಷನ್ 1 ನೂತನ ಅರ್ಥಗ್ರಹಿಕೆಯ ಸೃಷ್ಟಿ, ಆಪ್ಷನ್ 2 ನೂತನ ಮಾಹಿತಿಯ ಸಂಗ್ರಹಣೆ, ಆಪ್ಷನ್ 3 ಜ್ಞಾನಾರ್ಜನೆ, ಆಪ್ಷನ್ 4 ಜ್ಞಾನದ ಪುನರುತ್ಪಾದನೆ. ಈ ರಚನಾತ್ಮಕ ತರಗತಿಯ ಕೋಣೆಗಳಲ್ಲಿ ಹೊಸ ಅರ್ಥಗ್ರಹಿಕೆಯ ಸೃಷ್ಟಿ ಹೆಚ್ಚಾಗ್ತಾ ಹೋಗುತ್ತೆ. ಆದ್ರಿಂದ ಆಪ್ಷನ್ 1 ನೂತನ ಅರ್ಥಗ್ರಹಿಕೆಯ ಸೃಷ್ಟಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವೈಗೋಟ್ಸ್ಕಿಯವರ ಸಂಜ್ಞಾನಾತ್ಮಕ ತತ್ವದ ಪ್ರಕಾರ ವಿಕಸನವು ಈ ಅಂಶದ ಪರಿವರ್ತನೆಯ ಮೂಲಕ ಉಂಟಾಗುತ್ತದೆ ಅಂತ ಕೇಳಿದ್ದಾರೆ. ಆಪ್ಷನ್ 1 ಅಂತರ ಅನುಕ್ರಿಯೆ ಪ್ರಕ್ರಿಯೆಯಿಂದ ಅಂತಃ ಅನುಕ್ರಿಯೆ ಪ್ರಕ್ರಿಯೆ, ಆಪ್ಷನ್ 2 ಅಂತರ ಅನುಕ್ರಿಯೆ ಪ್ರಕ್ರಿಯೆಯಿಂದ ಅಂತರ ಅನುಕ್ರಿಯೆ ಪ್ರಕ್ರಿಯೆ, ಆಪ್ಷನ್ 3 ಅಂತಃ ಅನುಕ್ರಿಯೆ ಪ್ರಕ್ರಿಯೆಯಿಂದ ಅಂತರ ಅನುಕ್ರಿಯೆ ಪ್ರಕ್ರಿಯೆ, ಆಪ್ಷನ್ 4 ಅಂತಃ ಅನುಕ್ರಿಯೆ ಪ್ರಕ್ರಿಯೆಯಿಂದ ಅಂತಃ ಅನುಕ್ರಿಯೆ ಪ್ರಕ್ರಿಯೆ ಅಂತ ಕೇಳಿದ್ದಾರೆ. ಈ ವೈಗೋಟ್ಸ್ಕಿಯವರ ಸಂಜ್ಞಾನಾತ್ಮಕ ತತ್ವದ ಪ್ರಕಾರವು ಅಂತರ್ ಅನುಕ್ರಿಯೆ ಪ್ರಕ್ರಿಯೆಯಿಂದ ಅಂತಃ ಅನುಕ್ರಿಯೆ ಪ್ರಕ್ರಿಯೆಯ ಪರಿವರ್ತನೆ ಉಂಟಾದರೆ ಅಲ್ಲಿ ವ್ಯಕ್ತಿಯ ವಿಕಾಸ ಉಂಟಾಗುತ್ತದೆ ಅಂತ ಹೇಳ್ತಾರೆ. ಆದ್ದರಿಂದ ಆಪ್ಷನ್ 1 ಅಂತರ ಅನುಕ್ರಿಯೆ ಪ್ರಕ್ರಿಯೆಯಿಂದ ಅಂತಃ ಅನುಕ್ರಿಯೆ ಪ್ರಕ್ರಿಯೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕಲಿಕೆ ಎಂದರೆ ಸ್ವಾಧೀನ ಪಡೆದುಕೊಂಡ ಆತಂಕ ಇಳಿಕೆಯ ಪ್ರಕ್ರಿಯೆ. ಈ ಕಲಿಕೆಯ ವ್ಯಾಖ್ಯಾನವನ್ನು ನೀಡಿದವರು ಯಾರು ಅಂತ ಕೇಳಿದರೆ, ಆಪ್ಷನ್ 1 ವುಡ್ವರ್ತ್, ಆಪ್ಷನ್ 2 ಥಾರ್ನ್ಡೈಕ್, ಆಪ್ಷನ್ 3 ಕ್ರೋ ಮತ್ತು ಕ್ರೋ, ಆಪ್ಷನ್ 4 ಗಾರ್ಡ್ನರ್ ಮರ್ಫಿ. ಈ ಹೇಳಿಕೆಯನ್ನು ನೀಡಿದವರು ಗಾರ್ಡ್ನರ್ ಮರ್ಫಿ ಅವರು. ಆದ್ದರಿಂದ ಆಪ್ಷನ್ 4 ಗಾರ್ಡ್ನರ್ ಮರ್ಫಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮಕ್ಕಳ ವಿಕಸನದಲ್ಲಿ ಅತ್ಯಂತ ಪ್ರಮುಖವಾದ ಚಿಹ್ನಾಧಾರಿತ ನಡವಳಿಕೆ ಏನು ಅಂತ ಕೇಳಿದರೆ, ಆಪ್ಷನ್ 1 ಆಂಗಿಕ ಸಂಜ್ಞೆಗಳು, ಆಪ್ಷನ್ 2 ಮಾತನಾಡುವಿಕೆ, ಆಪ್ಷನ್ 3 ಅಶಾಬ್ದಿಕ ಚಿಹ್ನೆಗಳು, ಆಪ್ಷನ್ 4 ಸಾಂಕೇತಿಕವಾಗಿ ಪ್ರತಿನಿಧಿಸುವಿಕೆ. ಮಕ್ಕಳ ವಿಕಸನದಲ್ಲಾಗಿರಲಿ ಮಕ್ಕಳ ಬೆಳವಣಿಗೆಯಲ್ಲಾಗಿರಲಿ ಅತ್ಯಂತ ಪ್ರಮುಖವಾದಂಥ ನಡವಳಿಕೆ ಯಾವುದು ಅಂತಂದ್ರೆ ಮಾತನಾಡುವಿಕೆ. ಆದ್ದರಿಂದ ಆಪ್ಷನ್ 2 ಮಾತನಾಡುವಿಕೆ ಸರಿಯಾದ ಉತ್ತರ ಆಗಿದೆ. ವೀಕ್ಷಕರೇ, ಇದೇ ಪ್ರಶ್ನೆ ಪತ್ರಿಕೆಯ ಮುಂದಿನ ಭಾಗವನ್ನು ನಾನು ನನ್ನ ಮನೋವಿಜ್ಞಾನದ ಪ್ರಶ್ನೆ ಪತ್ರಿಕೆಯ ಬಿಡಿಸುವಿಕೆಯ ಮುಂದಿನ ವಿಡಿಯೋದಲ್ಲಿ ಬಿಡಿಸ್ತಾ ಹೋಗ್ತೇನೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಹೋಗೋಣ. ಧನ್ಯವಾದಗಳು.